ಬದುಕಿನಲ್ಲಿ ಎಲ್ಲವೂ ನಮ್ಮ ಇಷ್ಟದಂತೆ ಆಗಬೇಕೆಂದಿಲ್ಲ, ಆದರೆ ನಮ್ಮ ಮನಸ್ಸು ಶಾಂತವಾಗಿರಬೇಕು. ಒಂದು ಸಿಹಿ ಮಾತು ನೂರು ಚಿಂತೆಗಳನ್ನೇ ಕರಗಿಸುತ್ತದೆ. ನೆಮ್ಮದಿ ಅನ್ನುವುದು ಮೌನದಲ್ಲಿ ಮಾತ್ರವಲ್ಲ, ಪ್ರೀತಿಯಲ್ಲಿ, ಕಾಳಜಿಯಲ್ಲಿಯೂ ಕೂಡ ಇದೆ. ನಾವು ನಮ್ಮ ಮನಸ್ಸಿಗೆ ವಿಶ್ರಾಂತಿ ಕೊಟ್ಟಾಗ ಜೀವನವೇ ಹಗುರವಾಗುತ್ತದೆ. ಸಣ್ಣ ಸಂತೋಷಗಳನ್ನು ಒಪ್ಪಿಕೊಂಡಾಗ ಮನಸ್ಸಿಗೆ ನೆಮ್ಮದಿ ಸಿಗುತ್ತದೆ. ಮಳೆಹನಿಯ ಸದ್ದು, ಹಕ್ಕಿಗಳ ಕಲರವ ಇವು ಪ್ರಕೃತಿ ಕೊಡುವ ಶಾಂತಿಯ ಉಡುಗೊರೆಗಳು. ಒಮ್ಮೆ ನಗು ಇದ್ದರೆ ಹೃದಯವೇ ಹಗುರವಾಗಿ ಹಾರುತ್ತದೆ ಅಲ್ಲವೇ? ಮನಸ್ಸಿನ ನೆಮ್ಮದಿ ಇದು ಯಾವುದೇ ಹಣದಿಂದ ಸಿಗುವುದಿಲ್ಲ, ಅದು ನಮ್ಮೊಳಗೆ ಬೆಳೆಸಿಕೊಳ್ಳಬೇಕಾದದ್ದು. ಮನಸ್ಸಿನ ನೆಮ್ಮದಿ ಇದು ಯಾವುದೇ ಹಣದಿಂದ ಸಿಗುವುದಿಲ್ಲ, ಅದು ನಮ್ಮೊಳಗೆ ಬೆಳೆಸಿಕೊಳ್ಳಬೇಕಾದದ್ದು. ನಮ್ಮ ಜೀವನದಲ್ಲಿ ನೆಮ್ಮದಿ ಅಂದರೆ ಒಂದು ಅಮೂಲ್ಯ ಆಸ್ತಿ. ಅದನ್ನು ಯಾರೂ ಕೂಡ ಕೊಡೋದಿಲ್ಲ. ಅದು ನಾವೇ ಹುಡುಕ್ಬೇಕು, ನಾವೇ ಬೆಳೆಸ್ಬೇಕು. ನಮ್ಮ ಮನಸ್ಸು ಶಾಂತವಾಗಿದ್ರೆ ಪ್ರಪಂಚವೇ ಸುಂದರವಾಗಿ ಕಾಣುತ್ತೆ. ಅತಿಯಾದ ಚಿಂತೆ ಸಂತೋಷವನ್ನ ಕಸಿದುಕೊಳ್ಳುತ್ತದೆ. ಚಿಂತೆಯನ್ನ ಬಿಟ್ಟು ಬಿಡಿ, ಶಾಂತಿ ನಮ್ಮ ಬಳಿ ಬರುತ್ತದೆ. ಜೀವನ ಒಂದು ಓಟ, ಆದರೆ ಮಧ್ಯೆ ಮಧ್ಯೆ ನಿಂತು ನಮ್ಮ ಹೃದಯದ ಧ್ವನಿಯನ್ನು ಕೇಳಿದರೆ ನಿಜವಾದ ನೆಮ್ಮದಿ ಸಿಗುತ್ತದೆ. ಹೊರಗಿನ ಮೌಲ್ಯವಲ್ಲ, ಒಳಗಿನ ಮೌನವೇ ನಿಜವಾದ ಶಾಂತಿ. ಸಣ್ಣ ಸಣ್ಣ ವಿಷಯಗಳಿಂದಲೂ ಸಂತೋಷವನ್ನು ಕಂಡುಕೊಳ್ಳಬೇಕು. ಅದು ನಮ್ಮ ಹೃದಯಕ್ಕೆ ನೆಮ್ಮದಿ ನೀಡುತ್ತದೆ. ನಮ್ಮನ್ನು ನಾವೇ ಒಪ್ಪಿಕೊಂಡ್ರೆ ಜೀವನ ಸುಲಭವಾಗುತ್ತದೆ. ಒಪ್ಪಿಕೊಳ್ಳುವ ಮನಸ್ಸೇ ಶಾಂತಿಯ ದಾರಿಯಾಗುತ್ತದೆ. ಕಷ್ಟ ಬಂದಾಗ ಹೆದರಬಾರದು. ನೆಮ್ಮದಿಯಿಂದ ಎದುರಿಸಿದ್ರೆ ಸಮ ಯಾವ ಸಮಸ್ಯೆಯೂ ಕೂಡ ದೊಡ್ಡದಾಗಿರಲ್ಲ, ಅದು ಚಿಕ್ಕದಾಗಿ ಕಾಣಿಸುತ್ತೆ. ನಾವು ಬೆಳಿಗ್ಗೆ ಸೂರ್ಯೋದಯವನ್ನು ನೋಡುವಾಗ, ಹಕ್ಕಿಗಳ ಕಲರವವನ್ನು ಕೇಳುವಾಗ ಅದು ನಮ್ಮ ಮನಸ್ಸಿಗೆ ತುಂಬ ಹಿತವಾಗಿ ಇರುತ್ತದೆ. ಜೀವನದಲ್ಲಿ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಬೇಕಾಗಿಲ್ಲ. ಕೆಲವೊಮ್ಮೆ ಮೌನವೂ ಕೂಡ ಒಂದು ಉತ್ತರವಾಗುತ್ತದೆ. ನಮ್ಮ ಹೃದಯದಲ್ಲಿ ಶಾಂತಿ ಬೆಳೆದರೆ ಆ ನೆಮ್ಮದಿ ನಮ್ಮ ಕಣ್ಣುಗಳಲ್ಲಿ ಮಿನುಗುತ್ತದೆ. ನೆಮ್ಮದಿ ಅಂದರೆ ದೂರದಲ್ಲಿ ಹುಡುಕಬೇಕಾದದ್ದಲ್ಲ, ಅದು ನಮ್ಮೊಳಗೆ ಇರುತ್ತದೆ. ಅದನ್ನ ಕಂಡುಕೊಳ್ಳಬೇಕಾದದ್ದು ನಮ್ಮ ಕೈಯಲ್ಲಿದೆ. ಇಂದು ಶಾಂತಿಯಾಗಿ ನೆಮ್ಮದಿಯಿಂದ ನಿದ್ದೆ ಮಾಡುವಂತಾದರೆ ಅದಕ್ಕಿಂತ ದೊಡ್ಡ ಸಂತೋಷವಿಲ್ಲ. ಒಂದು ಸಣ್ಣ ನಗು ದೊಡ್ಡ ಕಳವಳವನ್ನೇ ಕರಗಿಸುತ್ತದೆ. ಸಮಸ್ಯೆಗಳಿಲ್ಲದ ಜೀವನ ಶಾಂತಿಯಲ್ಲ, ಸಮಸ್ಯೆಗಳಲ್ಲಿ ನೆಮ್ಮದಿ ಕಂಡುಕೊಳ್ಳುವುದು ನಿಜವಾದ ಶಾಂತಿ. ಹೃದಯಕ್ಕೆ ಹಿತವಾದ ಮಾತು ಒಂದು ದಿನವನ್ನೇ ಸುಂದರವಾಗಿಸುತ್ತದೆ. ನೆಮ್ಮದಿ ಎನ್ನುವುದು ಎಲ್ಲೋ ದೂರದಲ್ಲಿ ಸಿಗುವಂಥದ್ದಲ್ಲ, ಅದು ನಮ್ಮ ಹೃದಯದೊಳಗೆ ಇದೆ. ನಾವು ಬಿಟ್ಟದ್ದು ನಮ್ಮನ್ನು ಹಿಂಸಿಸೋದಿಲ್ಲ, ಹಿಡಿದುಕೊಂಡದ್ದೇ ನೋವನ್ನು ತರುತ್ತದೆ. ಪ್ರಕೃತಿ ಜೊತೆಗಿನ ಒಂದು ನೋಟವೇ ಮನಸ್ಸಿಗೆ ಔಷಧವಾಗುತ್ತದೆ. ಕಣ್ಣು ಮುಚ್ಚಿ ಉಸಿರೆಳೆದರೆ ಜಗದ ಗದ್ದಲವು ಹೃದಯಕ್ಕೆ ಹಿತವಾಗುತ್ತದೆ. ಮೌನದಲ್ಲಿ ಅಡಗಿದೆ ಶಾಂತಿಯ ಸಂಗೀತ.
ಇಂತಹ ನೆಮ್ಮದಿ ತುಂಬುವ ಮಾತುಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಂಬಲ ನೀಡಿ. ಸೊ ಫ್ರೆಂಡ್ಸ್, ಎಲ್ಲರೂ ಆರಾಮಾಗಿರಿ, ಖುಷಿಯಾಗಿರಿ, ಹ್ಯಾಪಿಯಾಗಿರಿ, ನೆಮ್ಮದಿಯಿಂದ ಜೀವಿಸಿ. ಸೊ ಫ್ರೆಂಡ್ಸ್, ಸಮಸ್ಯೆ ಏನೇ ಇದ್ರೂ ಅದನ್ನು ಎದುರಿಸಿ ನಿಲ್ಲಬೇಕು, ಮನಸ್ಸನ್ನು ನೆಮ್ಮದಿಯಿಂದ ಶಾಂತಿಯಿಂದ ಇಟ್ಕೋಬೇಕು. ಸೊ ಈ ಮಾತು ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಸೊ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಮತ್ತೆ ಇದೇ ಥರ ಇನ್ನೊಂದು ಮೋಟಿವೇಶನ್ ಜೊತೆ ನಾನು ನಾನು ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಇದೇ ರೀತಿ ನನ್ನ ಚಾನಲ್ನ ನೋಡ್ತಾ ಇರಿ. Take care guys.